BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ರಾಜ್ಯದ ಯುವಜನತೆಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ಕರ್ನಾಟಕದ ಭವಿಷ್ಯ ನಮ್ಮ ಯುವಶಕ್ತಿಯ ಕೈಯಲ್ಲಿದೆ. ಈ ಯುವಶಕ್ತಿಯ ಭವಿಷ್ಯವನ್ನು ಇನ್ನಷ್ಟು ಬಲಪಡಿಸಲು, ಕೌಶಲ್ಯಗಳನ್ನು ಜಗತ್ತಿಗೆ ತಕ್ಕಂತೆ ವಿಸ್ತರಿಸಲು ಮತ್ತು ಉದ್ಯಮ ಕ್ಷೇತ್ರಗಳಲ್ಲಿನ ಹೊಸ ಅವಕಾಶಗಳನ್ನು ಸೃಷ್ಟಿಸಲು ನಮ್ಮ ಕರ್ನಾಟಕ ಸರ್ಕಾರವು ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ವತಿಯಿಂದ ಬೆಂಗಳೂರು ಕೌಶಲ್ಯ ಶೃಂಗಸಭೆಯನ್ನು ಇದೇ ನವೆಂಬರ್ ಐದು ಮತ್ತು ಆರರಂದು the Lalit Ashok Bengaluru ಇಲ್ಲಿ ಆಯೋಜಿಸಲಾಗಿದೆ. ನೆನಪಿಡಿ, ಇದು ಕೇವಲ ಸಮಾವೇಶವಲ್ಲ, ಇದು ಪ್ರತಿಭೆಗಳ ಪರ್ವ, ಅವಕಾಶಗಳ ಮೇಳ ಹಾಗೂ ನಿಮ್ಮ ಕನಸುಗಳಿಗೆ ಶಕ್ತಿಯುತ ವೇದಿಕೆಯಾಗಿದೆ. ಬನ್ನಿ ಯುವಕರೇ, ಇದರ ಸದ್ಬಳಕೆ ಮಾಡಿಕೊಳ್ಳಿ. ನಾವೆಲ್ಲರೂ ಒಟ್ಟಾಗಿ ಕರ್ನಾಟಕವನ್ನು ಜಗತ್ತಿನ ಕೌಶಲ್ಯ ರಾಜಧಾನಿಯಾಗಿ ಪರಿವರ್ತಿಸೋಣ. ಇಡೀ ಜಗತ್ತು ನಮ್ಮ ರಾಜ್ಯದ ಯುವಶಕ್ತಿಯ ಕಡೆಗೆ ತಿರುಗಿ ನೋಡುವಂತೆ ಮಾಡೋಣ. ಈ ಒಂದು ಸುವರ್ಣಾವಕಾಶವನ್ನು ತಪ್ಪದೇ ನಿಮ್ಮದಾಗಿಸಿಕೊಳ್ಳಿ. ನಿಮ್ಮ ಭವಿಷ್ಯವನ್ನು ಕೌಶಲ್ಯದಿಂದ ರೂಪಿಸಿಕೊಳ್ಳಿ. ಧನ್ಯವಾದಗಳು.